ಹಲೋ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ನೀರಿಟ್ಟಿದ್ದೀನಿ, ಸ್ವಲ್ಪ ಗಂಜಿ ಮಾಡ್ಕೊಬೇಕು, ಉಪ್ಪು ಹಾಕಬೇಕು ನೋಡಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟೇ ಇಷ್ಟು ಜೋಳದ ಹಿಟ್ಟು ಹಾಕ್ತೀನಿ, ಸ್ವಲ್ಪನೇ ನೋಡಿ. ಈಗ ಜೋಳದ ಹಿಟ್ಟು ಹಾಕಂತ ಇದ್ದೀನಿ. ಈಸಿನೇ, ಚಪಾತಿ ಹಿಟ್ಟು ಥರ ಕಲಸಿ. ಇದು ಗಂಜಿ ಕುದೀತಾ ಇದೆ ನೋಡಿ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಇಲ್ಲಿ ನೋಡಿ, ಗೋಧಿ ಹಿಟ್ಟು, ಇದು ಜೋಳದ ಹಿಟ್ಟು ಹಾಕಿದ್ದೀನಲ್ಲ, ಸ್ವಲ್ಪ ನೀರು ಹಾಕೊಳ್ಳೋಣ. ಅದಕ್ಕೆ ಎಷ್ಟು ಬೇಕು ಅಷ್ಟು, ಜಾಸ್ತಿ ಗಟ್ಟಿಯಾಗಿ ಚಪಾತಿ ಹಿಟ್ಟು ಥರ ಇರಬೇಕಿದು. ಕಲಿಸ್ತೀನಿ ಇವಾಗ ಒಂದು ನಿಮಿಷ. ನೋಡಿ, ಕಲಿಸ್ಕೊಂಡಿದ್ದೀನಿ ಹಿಟ್ಟು. ಈ ಅದಕ್ಕೆ ಬರಬೇಕು. ಇದನ್ನು ಚೆನ್ನಾಗಿ ಹಿಂಗೆ ಒಂದೊಂದು ರೊಟ್ಟಿ ಮಾಡ್ಬೇಕಾದ್ರೆ ಹಿಂಗೆ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟು ಅದಕ್ಕೆ ಬರುತ್ತೆ. ಇಲ್ಲಿ ಹಂಚಿಟ್ಟಿದ್ದೀನಿ, ಹಂಚು ಕಾಯ್ತಾ ಇದೆ ನೋಡಿ. ಹಿಟ್ಟು ಹಿಟ್ಟು ಚೆನ್ನಾಗಿ ಕಲಸಿದ್ರೆ ರೊಟ್ಟಿ ನೀವು ಎಷ್ಟು ಅಗಳನ್ನಾದರೂ ತೊಟ್ಬೋದು. ಅವ್ರು ಬಡಿತಾರೆ, ನಮ್ಗೆ ಬಡಿಯೋಕ್ಕೆ ಬರೋದಿಲ್ಲ, ತೊಟ್ತೀವಿ ಹಿಂಗೆ. ನಮ್ಮೂರಲ್ಲೆಲ್ಲ ಅಕ್ಕಿ ರೊಟ್ಟಿ ಹಿಂಗೆ ಎಲ್ಲ ತೊಟ್ಟೋದು ನಾವು. ಹಂಚು ಕಾಯ್ದಿದೆ ನೋಡಿ, ರೊಟ್ಟಿ ಹಾಕಿದ್ದೀನಿ.
ರೊಟ್ಟಿ ನೋಡಿ ಬೆಂದಿದೆ. ಇವಾಗ ಸ್ವಲ್ಪ ನೀರು ನೀರನ್ನ ಈ ಥರ ಮಾಡಬೇಕು. ಬಟ್ಟೆ ಇಟ್ಕೊಂತಾರೆ, ಅದು ಜಾಸ್ತಿ ರೊಟ್ಟಿ ಮಾಡ್ತಾರಲ್ವ ಅವ್ರು ಬಟ್ಟೆ ಇಟ್ಕೊತಾರೆ. ನಾವು ಒಂದು ಎರಡು ರೊಟ್ಟಿ ಮಾಡೋರು. ನೋಡಿ ಹಿಂಗೆ ಮಾಡೋಣ, ಎತ್ತ ದೂರ ನೋಡಿ. ಸ್ಟವ್ ಮೇಲೆ ಹಾಕಿದ್ದೀನಿ, ಅದು ಸ್ವಲ್ಪ ಉಬ್ಲಿ ಅಂತ. ಸ್ವಲ್ಪ ಮುರ್ಕತ್ತು. ಒಲೇಲಿ ಚೆನ್ನಾಗಿರುತ್ತೆ ಮಾಡೋಕ್ಕೆ ಇವೆಲ್ಲ, ಬೆಂಕಿ ಹತ್ರ ಇಟ್ಟರೆ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಆಗಿದೆ. ಅದಕ್ಕೆ ಕಾಳು ಹುಳಿ ಸಾರು ಮಾಡಿದ್ದೆ ಮಧ್ಯಾಹ್ನ, ಅದಕ್ಕೆ ನನ್ನ ಮಗಳಿಗೆ ಕೊಟ್ಟಿದ್ದೀನಿ ತಿನ್ನೋಕ್ಕೆ. ಒಂದ್ಸರಿ ಮಾಡಿ ತಿನ್ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.